ಬಂಧುಗಳೇ, ನಮಸ್ಕಾರ. ನಮ್ಮ ದೇಶದಲ್ಲಿನ ಆರ್ಥಿಕತೆ ಬೆಳವಣಿಗೆಯನ್ನು ನೋಡಿ ಮೆಚ್ಚಬೇಕೋ ಅಥವಾ ಕೆಲವೊಂದು ಆಘಾತಕಾರಿಯಾದ ಪೈಶಾಚಿಕ ಕೃತ್ಯಗಳನ್ನು ನೆನೆದು ಮರುಗಬೇಕು ಅನ್ನುವಂತಾಗಿದೆ. ಕೋಲ್ಕತ್ತಾದ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ನಡೆದಿರುವ ಸ್ನಾತಕೋತ್ತರ ದ್ವಿತೀಯ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಕಿರಿಯ ವೈದ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಜನರಲ್ಲಿ ಆತಂಕ ಮತ್ತು ಆಕ್ರೋಶವನ್ನು ಉಂಟು ಮಾಡಿದೆ. ಮಿತ್ರರೇ, ಈ ಘಟನೆಯ ಕೆಲವೊಂದು ಮಾಹಿತಿಯನ್ನು ತಮ್ಮೆದುರು ಬಿಚ್ಚಿಡಲು ಪ್ರಯತ್ನಿಸ್ತೇನೆ. ಅಂದು ರಾತ್ರಿ ಸುಮಾರು 9ರ ಸಮಯ. ಬೆಳಗ್ಗೆಯಿಂದ ಕೆಲಸ ಮಾಡಿ ತನ್ನ ಸ್ನೇಹಿತರೊಂದಿಗೆ ರಾತ್ರಿ ಊಟ ಮಾಡಿ ನಂತರ ಏನೋ ತನ್ನ ತಾಯಿಗೆ ಫೋನ್ ಮಾಡಬೇಕು ಅನಿಸುತ್ತೆ. ತಾಯಿಯ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಮಲಗಬೇಕು ಅಂತ ಹೋದ ಸಂದರ್ಭದಲ್ಲಿ ಈ ಒಂದು ಪೈಶಾಚಿಕ ಕೃತ್ಯ ನಡೆದು ಹೋಗುತ್ತೆ. ಮಾರನೆಯ ದಿನ ಪೋಷಕರಿಗೆ ಕರೆ ಬರುತ್ತೆ, ನಿಮ್ಮ ಮಗಳಿಗೆ ತುಂಬ ಆರೋಗ್ಯ ಹದಗೆಟ್ಟಿದೆ, ತಕ್ಷಣ ಬರಬೇಕು ಅಂತ. ಪೋಷಕರಿಗೆ ಇದನ್ನು ಕೇಳಿ ದಿಗ್ಭ್ರಮೆಯಾಗುತ್ತೆ, ಏನೂ ತೋಚೋದೇ ಇಲ್ಲ. ತಕ್ಷಣ ಹೊರಡ್ತಾರೆ. ತಲುಪೋವರೆಗೂ ಆತಂಕ, ಅವರ ಮಾತಿನಲ್ಲಿ ನಂಬಿಕೆ ಇಲ್ಲ, ದೂರದ ಊರು ಬೇರೆ, ಬಡತನವನ್ನು ಮೆಟ್ಟಿ ಮಗಳನ್ನು ಹೊಟ್ಟೆ ಬಟ್ಟೆ ಕಟ್ಟಿ ಡಾಕ್ಟರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಮತ್ತೆ ಮತ್ತೆ ಫೋನ್ ಮೇಲೆ ಫೋನ್ ಮಾಡ್ತಾರೆ. ಆಗ ಆಸ್ಪತ್ರೆಯಿಂದ ಹೇಳ್ತಾರೆ, ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ. ಪೋಷಕರು ಆಸ್ಪತ್ರೆಗೆ ಓಡೋಡಿ ಬರ್ತಾರೆ. ಆದರೂ ಅವರನ್ನು ಕೆಲ ಗಂಟೆಗಳ ಕಾಲ ಒಳಗೆ ಬಿಡೋದೇ ಇಲ್ಲ. ನಂತರ ತಂದೆಯನ್ನು ಮಾತ್ರ ಒಳಗೆ ಬಿಡ್ತಾರೆ. ಒಳಗೆ ಹೋದರೆ ಆ ಅವಸ್ಥೆಯನ್ನು ನೋಡಿ ಹೆತ್ತ ತಂದೆಗೆ ಎದೆನೇ ಹೊಡೆದೋದ ಹಾಗೆ ಆಗುತ್ತೆ. ಅವರು ಹೇಳಿದ್ದಕ್ಕೂ ಇಲ್ಲಿ ನಡೆದಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ. ಶುಕ್ರವಾರ ಬೆಳಗ್ಗೆ ಆಸ್ಪತ್ರೆಯ ಸೆಮಿನಾರ್ ಹಾಲ್ನಲ್ಲಿ ಅತ್ಯಾಚಾರ ಮತ್ತು ಹತ್ಯೆಗೀಡಾದ ಆ ನತದೃಷ್ಟ ವೈದ್ಯೆಯ ಶವ ಸ್ನಾತಕೋತ್ತರ ತರಬೇತಿಯ ಹಾಲ್ನಲ್ಲಿ ಪತ್ತೆಯಾಗಿದ್ದು, ಆರೋಪಿಯನ್ನು ಶನಿವಾರ ಬಂಧಿಸ್ತಾರೆ. ಈ ಕೃತ್ಯದ ನಂತರ ಆರೋಪಿಯು ತಾನು ಉಳಿದುಕೊಂಡಿದ್ದ ಸ್ಥಳಕ್ಕೆ ಹಿಂದಿರುಗಿ ಶುಕ್ರವಾರ ಬೆಳಗಿನ ಜಾವದವರೆಗೆ ಮಲಗಿದ್ದು, ಎಚ್ಚರವಾದ ನಂತರ ಸಾಕ್ಷ್ಯಗಳನ್ನು ನಾಶಪಡಿಸಲು ಅಪರಾಧದ ಸಮಯದಲ್ಲಿ ತಾನು ಧರಿಸಿದ್ದ ಬಟ್ಟೆಗಳನ್ನು ತೊಳೆದಿದ್ದಾನೆ ಮತ್ತು ರಕ್ತದ ಕಲೆಯಾಗಿದ್ದ ಬೂಟುಗಳು ಕೂಡ ಶೋಧದ ವೇಳೆ ಪತ್ತೆಯಾಗಿವೆ. ಪ್ರಾಥಮಿಕ ಶವ ಪರೀಕ್ಷೆ ವರದಿಯಲ್ಲಿ ಸಂತ್ರಸ್ತೆಯ ಕಣ್ಣು, ಬಾಯಿ ಮತ್ತು ಖಾಸಗಿ ಭಾಗಗಳಿಂದ ರಕ್ತಸ್ರಾವವಾಗಿದ್ದು, ಆಕೆಯ ಎಡಗಾಲು, ಕುತ್ತಿಗೆ, ಬಲಗೈ, ಉಂಗುರ ಬೆರಳು ಮತ್ತು ತುಟಿಗಳಿಗೂ ಗಾಯಗಳಾಗಿವೆ. ಈ ಎಲ್ಲ ಸಾಂದರ್ಭಿಕ ಪುರಾವೆಗಳು ಮೊದಲು ಕೊಲೆ ಮಾಡಿ ನಂತರ ಅತ್ಯಾಚಾರವೆಸಗಿರುವ ಸಾಧ್ಯತೆಯನ್ನು ಸೂಚಿಸುತ್ತವೆ ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಬಾಡಿಯನ್ನು ಮಾರ್ಜರ್ಗೆ ಕಳುಹಿಸಿದ ಮೇಲೆ ಅಲ್ಲಿಗೆ ಬಂದಂತಹ ಒಂದು ಪುಂಡರ ದೊಡ್ಡ ಗುಂಪು ಘಟನೆ ನಡೆದ ಸ್ಥಳಕ್ಕೆ ಧಾವಿಸ್ತಾರೆ. ಅಲ್ಲಿದ್ದ ಪೀಠೋಪಕರಣಗಳು, ಔಷಧಿಗಳು ಎಲ್ಲವನ್ನ ಗುರುತು ಸಿಗದ ಹಾಗೆ ಧ್ವಂಸಗೊಳಿಸ್ತಾರೆ. ಘಟನೆ ನಡೆದ ಮಾರನೆಯ ದಿನ ರಿನೋವೇಟ್ ಮಾಡಲೆಂದು ಅಲ್ಲಿದ್ದ ಗೋಡೆಗಳನ್ನು ಹೊಡೆದಾಕ್ತಾರೆ. ಎಂತಹ ಸಾಮಾನ್ಯ ಜನರಿಗೂ ಅರ್ಥ ಆಗುತ್ತೆ, ಕೃತ್ಯ ನಡೆದ ಮಾರನೆಯ ದಿನವೇ ಇದನ್ನೆಲ್ಲ ಮಾಡಿದ್ದಾರೆ ಅಂದರೆ ಅಲ್ಲಿರುವ ಸಾಕ್ಷ್ಯಗಳನ್ನು, ಫಿಂಗರ್ ಪ್ರಿಂಟ್ಗಳನ್ನು ನಾಶಪಡಿಸುವುದೇ ಅವರ ಉದ್ದೇಶ ಎಂದು.
ಆದರೆ ಇದನ್ನೆಲ್ಲ ಪರಿಗಣಿಸಿದ ಕೋಲ್ಕತ್ತಾ ಹೈಕೋರ್ಟ್ ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ಛೀಮಾರಿ ಹಾಕಿ ಸಿಬಿಐಗೆ ವಹಿಸಲು ಆದೇಶ ಹೊರಡಿಸುತ್ತೆ. ಆದರೆ ಮಮತಾ ಬ್ಯಾನರ್ಜಿ ಹೈಕೋರ್ಟ್ ಆದೇಶವನ್ನು ಬದಿಗೊತ್ತಿ, ಇಲ್ಲ, ಇದನ್ನು ನಮ್ಮ ಪೊಲೀಸರೇ 3-4 ದಿನಗಳಲ್ಲಿ ಪ್ರಕರಣವನ್ನು ಭೇದಿಸ್ತಾರೆ ಎಂದು ಮೇಲ್ಮನವಿ ಸಲ್ಲಿಸ್ತಾರೆ. ಈ ಚಾಣಕ್ಯತನ ಜನರಿಗೆ ಸುಲಭವಾಗಿ ಅರ್ಥವಾಗುತ್ತೆ. ಈ ಘಟನೆಯಲ್ಲಿ ದೊಡ್ಡವರ ಮಕ್ಕಳ ಕೈವಾಡ ಎಷ್ಟಿರಬಹುದು, ಸರ್ಕಾರ ಅವರನ್ನು ರಕ್ಷಿಸಲು ಮುಂದಾಗುತ್ತಿದೆ ಎಂದು. ಪ್ರತಿಭಟನಾಕಾರರು ಸಿಬಿಐಗೆ ಪಟ್ಟು ಹಿಡಿದು ಪ್ರತಿಭಟನೆಯ ತೀವ್ರತೆಯನ್ನು ಹೆಚ್ಚಿಸ್ತಾರೆ. ಹೈಕೋರ್ಟ್ ಚಾಟಿಯ ಬೆನ್ನಲ್ಲೇ ಮಮತಾ ಬ್ಯಾನರ್ಜಿ ಪ್ರತಿಭಟನಾಕಾರರ ಜೊತೆ ಮುಷ್ಕರದಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಮಮತಾ ಬ್ಯಾನರ್ಜಿ ಅವರ ಪ್ರತಿಭಟನೆಯನ್ನು ನೀವು ತಮ್ಮ ಸರ್ಕಾರದ ವಿರುದ್ಧವೋ ಅಥವಾ ಯಾರ ವಿರುದ್ಧವೋ ಎಂಬುದೇ ಯಕ್ಷ ಪ್ರಶ್ನೆ. ಆ ನತದೃಷ್ಟ ವಿದ್ಯಾರ್ಥಿನಿಯ ಪೋಷಕರಿಗೆ ನ್ಯಾಯ ದೊರಕಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ಕಾರ, ಮತ್ತೆ ಸಿಗೋಣ ಮತ್ತೊಂದು ವಿಚಾರದೊಂದಿಗೆ.